ಮಹಾಭಾರತದ ಕಥಾಪ್ರಪಂಚಕ್ಕೆ ಸ್ವಾಗತ. ಎರಡನೆಯ ಪ್ರಸಂಗ, ಏಳು ಪುತ್ರರ ಹತ್ಯೆ. ಶಂತನು ಗಂಗೆಯ ಜೊತೆ ಸಮಯವನ್ನು ಕಳೆಯುತ್ತಿದ್ದಂತೆ ಕೆಲವು ಕಾಲದ ನಂತರ ರಾಣಿ ಗಂಗೆಯು ಮಗನೊಬ್ಬನನ್ನು ಹೆತ್ತಳು. ಪುತ್ರೋತ್ಸವದ ಸುದ್ದಿ ಕೇಳಿ ಶಂತನುವಿನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಈ ವಾರ್ತೆಯನ್ನು ತಂದ ದಾಸಿಗೆ ಅವನು ಕೊರಳಲ್ಲಿದ್ದ ಮಣಿಹಾರವನ್ನೇ ತೆಗೆದು ಉಡುಗೊರೆಯಾಗಿ ಕೊಟ್ಟು ಗಂಗೆಯ ಅರಮನೆಗೆ ಧಾವಿಸಿದ. ಅವನು ಅಲ್ಲಿಗೆ ತಲುಪಿದಾಗ ಗಂಗೆಯು ನವಜಾತ ಶಿಶುವನ್ನು ಎತ್ತಿಕೊಂಡು ಗಂಗಾ ನದಿಯತ್ತ ಹೋಗುತ್ತಿರುವುದನ್ನು ನೋಡಿ ಬಹಳ ಆಶ್ಚರ್ಯವಾಯಿತು. ಯಾಕೆ ಹೀಗೆ ಮಾಡುತ್ತಿದ್ದೀಯಾ ಎಂದು ಆಕೆಯನ್ನು ಕೇಳಬೇಕೆಂದು ಅವನು ಬಾಯಿ ತೆಗೆದ. ಆದರೆ ಅವಳ ಷರತ್ತು ನೆನಪಿಗೆ ಬಂದು ಬಾಯಿ ಮುಚ್ಚಿಕೊಂಡ. ಅವನು ಗಂಗೆಯನ್ನು ಮೌನವಾಗಿ ಹಿಂಬಾಲಿಸಿದ. ನದಿ ದಡದಲ್ಲಿ ಗಂಗೆಯು ತಿರುಗಿ ನೋಡಿ ಶಂತನುವನ್ನು ಕಂಡು ಮುಗುಳ್ನಕ್ಕಳು. ನಂತರ ತನ್ನ ಮಗುವನ್ನು ನದಿ ನೀರಿನಲ್ಲಿ ಹೆರಿಸಿದಳು. ನೀರಿನ ಅಲೆಗಳು ಆ ಮಗುವನ್ನು ಕೊಚ್ಚಿಕೊಂಡು ಹೋದವು. ಶಂತನು ದಂಗಾದ. ರಾಣಿ ಗಂಗೆಯು ಒಂದು ತೃಪ್ತಿಯ ಮಂದಹಾಸದೊಡನೆ ಅರಮನೆಗೆ ಮರಳಿ ಬಂದಳು. ಶಂತನುವಿಗೆ ತನ್ನ ಕಣ್ಣುಗಳನ್ನು ನಂಬಲಾಗಲಿಲ್ಲ. ಆದರೆ ಅವನು ಏನೂ ಮಾಡುವಂತಿರಲಿಲ್ಲ. ಯಾಕೆಂದರೆ ಅವಳು ಷರತ್ತು ವಹಿಸಿದಳು, ಇವಳನ್ನು ಏನೂ ಪ್ರಶ್ನೆ ಮಾಡುವ ಹಾಗಿರಲಿಲ್ಲವೆಂದು. ಮುಂದೆ ಕೆಲವೇ ವಾರಗಳಲ್ಲಿ ಗಂಗೆ ಮತ್ತೆ ಬಸುರಾಗಿದ್ದಾಳೆ ಎಂಬ ವಾರ್ತೆ ಅವನಿಗೆ ಸಿಕ್ಕಿತು. ಮೊದಲನೇ ಮಗುವಿಗೆ ಆದ ಭೀಕರಗತಿಯನ್ನು ಮರೆತುಬಿಟ್ಟು ಅವನು ಆ ಪ್ರಕರಣ ಮರುಕಳಿಸದಿರಲಿ ಎಂದು ಭಗವಂತನನ್ನು ಪ್ರಾರ್ಥಿಸಿದ. ಎರಡನೇ ಮಗನನ್ನು ಮಡಿಲಲ್ಲಿರಿಸಿ ಪಾಲಿಸುವ ಕನಸನ್ನು ಕಂಡ. ಆದರೆ ಅವನ ಪ್ರಾರ್ಥನೆ ಕೈಗೂಡಲಿಲ್ಲ. ಅವನ ಆಸೆ ನೀರುಪಾಲಾಯಿತು. ಎರಡನೇ ಮಗನ ಜನನದ ಸುದ್ದಿ ತಿಳಿದು ಧಾವಿಸಿ ಬಂದ ಶಂತನುಗೆ ಗಂಗೆಯು ಮಗುವನ್ನು ಎತ್ತಿಕೊಂಡು ಗಂಗಾ ನದಿ ದಡಕ್ಕೆ ಹೊರಟದ್ದು ಕಾಣಿಸಿತು. ಶಂತನು ದುಃಖದಿಂದ ಕಾಲಳೆಯುತ್ತಾ ಅವಳ ಹಿಂದೆಯೇ ನಡೆದ. ಗಂಗೆಯು ಎರಡನೇ ಮಗನನ್ನು ಗಂಗಾ ನದಿ ಪಾಲಿಗೆ ಅರ್ಪಿಸಿದಳು. ಶಂತನು ದುಃಖ ಸಾಗರದಲ್ಲಿ ಮುಳುಗಿದ. ಅವನ ಕಣ್ಣುಗಳಿಂದ ದುಃಖವು ನೋವು ನೀರಾಗಿ ಹರಿಯಿತು. ಆದರೆ ಅವನು ದುಃಖಿಸುವುದರ ಹೊರತು ಇನ್ನೇನೂ ಮಾಡಲಾರ. ಹೀಗೆ ರಾಣಿ ಗಂಗೆಯು ಶಂತನುವಿನಿಂದ ತನ್ನ ಗರ್ಭದಲ್ಲಿ ಬೆಳೆದ 7 ಗಂಡು ಶಿಶುಗಳನ್ನು ಜಲಸಮಾಧಿ ಮಾಡಿದಳು. ಶಂತನು ನೋಡುತ್ತಲೇ ಇದ್ದ. ಮೂಕವೇದನೆ ಅವನದಾಗಿತ್ತು. ಅವನ ಹೃದಯಕ್ಕೆ ಶಿಶುಗಳ ಹತ್ಯೆಯು ಈಟಿಯಿಂದ ಎರಿದಂತಾಯಿತು. ಅವನ ದುಃಖಕ್ಕೆ ಮಾತಿನ ರೂಪ ಕೊಡುವುದು ಅಸಾಧ್ಯವಾಗಿತ್ತು. ಕೆಲವೊಮ್ಮೆ ಶಂತನು ತನ್ನನ್ನೇ ತಾನು ಹಳಿದುಕೊಳ್ಳುತ್ತಿದ್ದ. ನೀನು ಯಾವ ರೀತಿಯ ರಾಜನೋ? ಒಬ್ಬಾಕೆ ಹೆಂಗಸು ತನ್ನ ಮಕ್ಕಳನ್ನು ನಿನ್ನ ಕಣ್ಣೆದುರೇ ನೀರಿಗೆ ತಳ್ಳಿ ಕೊಲ್ಲುವುದಕ್ಕೆ ಸಾಕ್ಷಿಯಾಗಿ ನಿಂತು ನೋಡುವೆಯಲ್ಲ. ನಿನಗೆ ನ್ಯಾಯಾನ್ಯಾಯದ ಧರ್ಮಾಧರ್ಮದ ಪರಿವೇ ಇಲ್ಲವೇ? ಈ ಕ್ರೂರ ನಿರ್ದಯ ಕ್ರೀಡೆಯನ್ನು ಎಷ್ಟು ದಿನ ಸಹಿಸುವೆ? ನಿನ್ನ ಜನ್ಮಕ್ಕೆ ಧಿಕ್ಕಾರವಿರಲಿ.
ಶಂತನುವಿನ ತಾಳ್ಮೆಯ ಕಟ್ಟೆ ಒಡೆಯುವ ಹಂತವನ್ನು ತಲುಪಿತ್ತು. ಎಂಟನೆಯ ಮಗುವನ್ನಾದರೂ ಉಳಿಸಬೇಕೆಂದು ಅವನು ದೃಢ ನಿಶ್ಚಯ ಮಾಡಿದ. ಕೆಲ ಕಾಲದಲ್ಲಿ ಗಂಗೆಯು ಎಂಟನೇ ಮಗುವಿಗೆ ಜನ್ಮ ನೀಡಿದಳು. ಎಂದಿನಂತೆ ಅವಳು ಮಗುವನ್ನು ಎತ್ತಿಕೊಂಡು ಗಂಗಾ ನದಿಗೆ ತಳ್ಳಲು ಹೊರಟಳು. ಅವಳು ಮಗುವನ್ನು ಇನ್ನೇನು ನೀರಿಗೆ ಹಾಕಬೇಕು, ಅಷ್ಟರಲ್ಲಿ ಶಂತನು ಬೊಬ್ಬಿರಿದ, ನಿಲ್ಲು, ನೀನು ಇಲ್ಲಿಯವರೆಗೂ ಮಾಡಿದ್ದು ಸಾಕು. ನನ್ನ ಎಂಟನೇ ಮಗನನ್ನು ಕೊಲ್ಲುವೆಯಾ? ನನ್ನ ರಾಜವಂಶವನ್ನು ಸಂತಾನಹೀನವನ್ನಾಗಿ ಮಾಡಿ ನಾಶವಾಗುವಂತೆ ಮಾಡುವೆಯಾ? ಯಾಕೆ ಯಾಕೆ ಎಂದು ಕೇಳಿದ. ಶಂತನುವಿನ ಮಾತುಗಳನ್ನು ಕೇಳಿ ಗಂಗೆಯು ಶಿಶುವನ್ನು ಕೆಳಕ್ಕೆಸೆಯಲು ಉದ್ಯುಕ್ತವಾಗಿದ್ದ ತನ್ನ ಕೈಗಳನ್ನು ಹಿಂದಕ್ಕೆಳೆದುಕೊಂಡಳು. ಅವಳು ಶಿಶುವಿನೊಂದಿಗೆ ತಿರುಗಿ ನಿಂತು ಹೇಳಿದಳು, ಪ್ರಭೂ, ನೀನು ನಿನ್ನ ಭಾಷೆಯನ್ನು ಮುರಿದಿರುವೆ. ಷರತ್ತನ್ನು ಉಲ್ಲಂಘಿಸಿ ನನ್ನ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡಿದ್ದೀಯ. ಆದ್ದರಿಂದ ನಾನು ಹೊರಟು ಹೋಗುತ್ತೇನೆ. ಹೋಗುವ ಮೊದಲು ನನ್ನ ನಡವಳಿಕೆಯ ಕಾರಣವನ್ನು ನಿನಗೆ ತಿಳಿಸುತ್ತೇನೆ. ದೊರೆಯೇ, ನಾನು ದೇವಲೋಕದ ನದಿಯಾದ ಗಂಗಾದೇವಿ. ಒಮ್ಮೆ ದೇವಲೋಕದ 8 ಮಂದಿ ವಸುಗಳ ವಿಷಯದಲ್ಲಿ ವಸಿಷ್ಠ ಮುನಿಗೆ ತೀವ್ರ ಕೋಪ ಉಂಟಾಯಿತು. ಅವರೆಲ್ಲರೂ ಮರ್ತ್ಯಲೋಕದಲ್ಲಿ ಮಾನವರಾಗಿ ಜನಿಸಿ ಮನುಷ್ಯ ಜೀವನದ ಎಲ್ಲ ನೋವು ಸಂಕಟ ಅನುಭವಿಸುವಂತೆ ವಸಿಷ್ಠರು ಶಾಪವಿತ್ತರು. ಇದನ್ನಾಲಿಸಿ ವಸುಗಳು ಭಯದಿಂದ ತತ್ತರಿಸಿದರು. ಅವರಲ್ಲಿ 7 ವಸುಗಳು ವಸಿಷ್ಠನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದರು. ಆದರೆ ಎಂಟನೆಯವನು ಮುನಿಯ ಶಾಪವನ್ನು ನಗಣ್ಯ ಮಾಡಿದ. ವಸಿಷ್ಠನು 7 ವಸುಗಳನ್ನು ಕ್ಷಮಿಸಿದ. ಅವರ ಶಾಪ ವಿಮೋಚನೆಗೆ ಮಾರ್ಗವನ್ನು ಸೂಚಿಸಿ, ನೀವೆಲ್ಲರೂ ಭೂಲೋಕದಲ್ಲಿ ಜನಿಸುವಿರಿ, ಆದರೆ ಕೂಡಲೇ ಸತ್ತು ಸ್ವರ್ಗ ಸೇರುವಿರಿ. ಮಾನವ ಜೀವನದ ಸಂಕಟ ನಿಮಗೆ ತಟ್ಟದು ಎಂದು ಅವನು ಹೇಳಿದ. ಆದರೆ ಎಂಟನೇ ವಸು ಮನುಷ್ಯ ಜೀವನದ ಎಲ್ಲ ನೋವು ನರಳಿಕೆಗಳನ್ನು ಅನುಭವಿಸುವನು ಎಂದು ತಿಳಿಸಿದ. ನಾನು ಈ ವಸುಗಳಿಗೆ ಸಹಾಯ ಮಾಡಲು ಯುವತಿಯಾಗಿ ರೂಪಾಂತರಗೊಂಡು ನಿನ್ನನ್ನು ವರಿಸಿದೆ. ಈಗ 7 ವಸುಗಳಿಗೆ ಬಿಡುಗಡೆಯಾಗಿದೆ. ನನ್ನ ಕಾರ್ಯ ಮುಗಿದಿದೆ. ಆದರೆ ನಾನು ಈ ಎಂಟನೇ ವಸುವಾದ ನಿನ್ನ ಎಂಟನೇ ಮಗನನ್ನು ನನ್ನೊಂದಿಗೆ ಒಯ್ಯುತ್ತೇನೆ. ಅವನಲ್ಲಿ ಬದುಕನ್ನು ಎದುರಿಸಲು ಬೇಕಾದ ಎಲ್ಲ ಶಕ್ತಿ, ಸಾಮರ್ಥ್ಯ, ತಾಳ್ಮೆ, ಬುದ್ಧಿಶಕ್ತಿ, ಚಾರಿತ್ರ್ಯ ಇತ್ಯಾದಿಗಳನ್ನು ಬಿಂಬಿಸಿ ಯುವಕನನ್ನಾಗಿ ಬೆಳೆಸಿ ನಿನ್ನಲ್ಲಿ ಕಳಿಸುವೆ. ಹೀಗೆ ಹೇಳಿದ ಗಂಗೆಯು ತನ್ನ ಮಗುವನ್ನು ಎದೆಗವಚಿಕೊಂಡು ಆಕಾಶಕ್ಕೆ ಜಿಗಿದು ಕಣ್ಮರೆಯಾದಳು. ಶಂತನು ದಿಗ್ಭ್ರಾಂತನೂ ಹಾಗೂ ಆಶ್ಚರ್ಯನೂ ಆಗಿ ನಿಂತ. ಶಂತನು ಹಾಗೂ ಗಂಗಾದೇವಿಯ ಎಂಟನೆಯ ಮಗನ ಕಥೆಯನ್ನು ಮುಂದಿನ ಪ್ರಸಂಗದಲ್ಲಿ ಮುಂದುವರಿಸುವೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.